ಸರ್ ನಮಸ್ಕಾರ.
ಹಾ ನಮಸ್ಕಾರ ಸರ್, ಹೇಳಿ ಸರ್.
ಸೊ ಆರಾಮಿದ್ದೀರಾ?
ಹ್ಞೂ ಸರ್, ಆರಾಮಿದ್ದೀವಿ ಸರ್.
ಹಾಂ ಸರ್, ಈಗ ramesh sharma ಅವರ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಗೊಂದು ಅನುಭವ ಆಗಿರ್ಬೋದು.
ಹಾ ಸರ್, ಅದು ಅನುಭವ ಆಗಿದೆ ಸರ್. ಅದು
ಯಾವ ಥರ ಹೇಳ್ಬೋದು ಸರ್ ಅವ್ರ ಬಗ್ಗೆ ನೀವು? ಅವ್ರು ಕೊಡೋ ಪರಿಹಾರ ಯಾವ ಥರ ಇರುತ್ತೆ ಅಂತ?
ಅವ್ರ ಬಗ್ಗೆ ಒಂದು ಹಾ ಚೆನ್ನಾಗಿದೆ ಸರ್. ನಾವು ಅವರು ನಮಗೆಲ್ಲ ಸ್ವಲ್ಪ ಬಹಳ ಪ್ರಾಬ್ಲಮ್ ಆಗಿತ್ತು ಸರ್. ಅದು ಟ್ರಾನ್ಸ್ಪೋರ್ಟೇಶನ್ ಗಾಡಿನೂ ಸರಿ ಆಗ್ತಿಲ್ಲ, ಏನೇನು ಆಗ್ತಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅವರು ಒಂದು ಹೆಸರು ಚೇಂಜ್ ಮಾಡ್ಲಿಕ್ಕೆ, ಫಾರ್ಮ್ ಹೆಸರು ಚೇಂಜ್ ಮಾಡ್ಲಿಕ್ಕೆ ಹೇಳಿದ್ರು.
ಹ್ಞೂ
ಮತ್ತೆ ಮೊಬೈಲ್ ನಂಬರು ಚೇಂಜ್ ಮಾಡಕ್ ಹೇಳಿದ್ರು.
ಹ್ಞೂ
ಆ, ಅದನ್ನ ಮೊಬೈಲ್ ನಂಬರ್ ಚೇಂಜ್ ಮಾಡಿದ ತಕ್ಷಣ ಅವ್ರು ಹೇಳ್ದಂಗೆ ಎಲ್ಲ ಸಕ್ಸಸ್ ಆದ್ರೆ.
ಸಕ್ಸಸ್ ಆಗಿದೆ.
ಹೌದು ಸರ್.
ನೀವೇನು ನೋಡಿದ್ದೀರಿ ಸರ್ ನಿಮ್ಮ ಜೀವನದಲ್ಲಿ, ಏನು ಯಾವ ರೀತಿ ಚೇಂಜಸ್ ಕಾಣಿಸಿದೆ ನಿಮಗೆ?
ಅದೇ ಸರ್, ಅದು ನಮಗೆ ಅವ್ರು ಮಾಡಿದ ತಕ್ಷಣ ನಮಗೆ ಗಾಡಿದು ನಾವು ಹೊಸ ಟಾಟಾ ಮೋಟಾರ್ಸ್ ಹೊಸ ಗಾಡಿಗಳು ಕ- ಕಳಿಸ್ತೀವಿ ನಾವು.
ಹ್ಞೂ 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 ಹ್ಞೂ
ಅದಕ್ಕೆ ಅದು ನಂಬರ್ಸ್ ಜಾಸ್ತಿ ಆದವು.
ಓಕೆ.
ಸ್ಟಾರ್ಟಿಂಗ್ ನಾವು ಒಂದು ಹತ್ತು ಹದಿನೈದು ಕಳಿಸ್ತಿದ್ವಿ, ಈಗ ಒಂದು ಐವತ್ತು ಅರವತ್ತು ಗಾಡಿ ಕಳಿಸ್ತಿದ್ವಿ.
ಹ್ಞೂ ಸೂಪರ್. ಅಂದರೆ ಮೂರು ಪಟ್ಟು ಜಾಸ್ತಿ ಆಯಿತು, ಮೂರ್ನಾಲ್ಕು ಪಟ್ಟು.
ಹಾ ಹೌದು ಸರ್.
ಓಕೆ.
ಹಾ ಸರ್, ಹಾ ಸರ್.
ಹ್ಞೂ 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 ಸೊ
ಅದರಿಂದ ನಾವು ಅವ್ರನ್ನ ಒಂದ್ ಸ್ವಲ್ಪ ಬೇರೆಯವರೆಲ್ಲ ನಮಗೆಲ್ಲ ಏ- ದುಡ್ಡು ತಗೊಂಡು ಏನೇನೋ ಮಾಡಿ ಮೋಸ ಮಾಡಿದ್ರು.
ಹ್ಞೂ
ಅವರು ಅವ್ರು ಮಾಡಿದ್ದೆಲ್ಲ ಏನು ಆಗ್ಲಿಲ್ಲ. ನಮ್ ದುಡ್ಡು ಕಳ್ಕೊಂಡು ಹೊರ್ತು ಇವ್ರ ತರ ಏನು ನಮಗೆ ಏನು ರಿಸಲ್ಟ್ ಏನು ಸಿಗ್ಲಿಲ್ಲ.
ಹ್ಞೂ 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 ಓಕೆ.
ಹಾ ಸರ್.
ಯಾವ ಥರ ಸರ್ ಸಜೆಷನ್ ಬಂದು ಸಿಂಪಲ್ ಇತ್ತಾ ಇಲ್ಲ ಏನಾದರೂ ಸ್ವಲ್ಪ ಕ ಯಾವ ಥರ ಇತ್ತು ಇವ್ರದ್ದು ಸಜೆಷನ್?
ಹಾ ಸರ್, ಇದು ಸಿಂಪಲ್ ಇದೆ, ಏನ್ ನಾಮಿನಲ್ ಚಾರ್ಜಸ್ ಇದೆ.
ಹ್ಞೂ ಓಕೆ. ಅಂದರೆ ಅವ್ರು ಅಲ್ಲಿ ಸ್ಪಾಟ್ಗೇನು ಬಂದಿಲ್ಲ, ನಿಮಗೇನೆ ಈ ಥರ ಮಾಡ್ಕೊಳ್ಳಿ ಅಂತ ಹೇಳಿರೋದು, ನೀವು ಅದನ್ನು ಮಾಡ್ಕೊಂಡಿರೋದಾ?
ಹೌದು ಸರ್, ಅವ್ರು ನೀವು ಅದನ್ ತರ್ರಿ ಇದನ್ ತರ್ರಿ ಅಂತೇಳಿ ಏನು ಅವರು ಅನ್ನೆಸೆಸರಿ ಯಾವ್ದು ಹೇಳೋದಿಲ್ಲ. ನೆಸೆಸರಿ ಸಾಮಾನುಗಳು ತರೋದಾಗ್ಲಿ, ಅನ್ನೆಸೆಸರಿ ದುಡ್ಡು ತ- ಕೇಳೋದಾಗ್ಲಿ ಯಾವ್ದು ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ದು ಏನೇ ಸಮಸ್ಯೆ ಇದ್ರೂನು ಅವರು ಎನಿ ಟೈಮ್ ಅವರು ನಮಗೆ ಇದು ವೇಟ್ ಮಾಡಿಸೋದಿಲ್ಲ. ಅಲ್ಲಿ ಪಿಕ್ ಮಾಡಿ ನಮ್ಗೆ ಪರಿಹಾರ ಕೊಡ್ತಾರೆ.
ಹ್ಞೂ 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 ಹ್ಞೂ
ಆ, ಏನೇ ದುಡ್ಡಿಗೋಸ್ಕರ ಅವ್ರಿಗೇನು ಹಿಂದೆ ಬೀಳೋದಿಲ್ಲ, ಮತ್ತೆ ಮಾಡೋದಿಲ್ಲ.
ಓಕೆ. ಅಂದರೆ ಆ ಪರಿಹಾರ ನಿಮಗೆ ಕೆಲಸ ಮಾಡಿಕೊಟ್ಟೈತೆ.
ಹಾ, ಕೆರ ಕೆಲಸ ಮಾಡಿದೆ ಸರ್.
ಸೂಪರ್.
ಅವ್ರೇನು ಕಂಡೀಷನ್ನೇ ಮಾಡೋದು, ಇಷ್ಟೇ ಬೇಕು ಅಷ್ಟೇ ಬೇಕು ಏನೇ ಹಂಗೆ ಹಿಂಗೆ.
ಹ್ಞೂ ಹ್ಞೂ ಎಷ್ಟು ದಿನಗಳಲ್ಲಿ ನಿಮಗೆ ರಿಸಲ್ಟ್ ಕಾಣಿಸ್ತಿದೆ ಕಾಣಿಸಿದೆ ಸರ್?
ಒಂದು ಎರಡು ಒಂದೂವರೆ ಒಂದು ತಿಂಗಳು ಎರಡು ತಿಂಗಳಲ್ಲಿ ಕಾಣಿಸ್
ಅವ್ರು ಪರಿಹಾರ ಕೊಟ್ಟು ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ನಿಮಗೆ ಸಕ್ಸಸ್ ಕಂಡಿದೆ.
ಹಾ ಸಕ್ಸಸ್ ಕಂಡಿದೆ.
ನೀವು ವ್ಯಾಪಾರಕ್ಕೋಸ್ಕರ ಮಾಡಿದ್ದ, ಬಿಸ್ನೆಸ್ಗೋಸ್ಕರ?
ಹೌದೌದು, business ಮತ್ತೆ ನಮ್ಮ ಮನೆಯಲ್ಲಿ ಎಲ್ಲ ಸ್ವಲ್ಪ ಇದು ಕಿರಿಕಿರಿ ಇತ್ತೆಲ್ಲ, ಈಗ ಸ್ವಲ್ಪ ಇದನ್ನ ನಂಬರ್ ಎಲ್ಲ ಫೋನ್ ನಂಬರ್ ಎಲ್ಲ ಚೇಂಜ್ ಮಾಡ್ರಿ, ಆ, ಮತ್ತೆ ಇದು ನಿಮ್ದು ಗಾಡಿಗಳು ಇದು ಹೆಚ್ಚಿಗೆ ಆಗ್ಬೇಕಂತ ಹೇಳಿದ್ರೆ ಆ, ಈಗ ಫಾರ್ಮ್ ಹೆಸರು ಚೇಂಜ್ ಮಾಡ್ರಿ ಅಂತ ಹೇಳಿದ್ರೆ ಆ, ಅದು ಎರಡರಿಂದನೂ ಅನುಕೂಲ ಆಗಿದೆ.
ಹ್ಞೂ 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 ಸೂಪರ್. ಒಳ್ಳೆಯದಾಯಿತು ಸರ್ ನಿಮ್ಮ ಜೊತೆ ನಾವು ಮಾತಾಡಿ.
ಆ, ನಾವು ಬಹಳ ದಿವಸದಿಂದ ನಿಮ್ಮ ಹತ್ರ ನಾವು ಮಾತಾಡ್ಬೇಕಂತ ಇದ್ವಿ ರೀ.
ಹಾಂ
ಆ, ಅದಕ್ಕೆ ಒಳ್ಳೇದ ಸರ್, ನೀವು ಸಿಕ್ಕಿತ್ತು.
Okay sir, thanks sir.
ಹಾಂ, okay Sir.
Okay. So ಇವ್ರದ್ದು ಸಮಸ್ಯೆ ನಿಮ್ಮ ನಿಮ್ಮ ಅಬ್ಸರ್ವೇಷನಲ್ಲಿ ಯಾವ ಥರ ಇತ್ತು ಅವ್ರದ್ದು ತೊಂದರೆ?
ಸರ್ ಆ್ಯಕ್ಚುಲಿ ಇವ್ರದ್ದು ಟ್ರಾನ್ಸ್ಪೋರ್ಟೇಷನ್ ಬೆಂಗಳೂರು ಟು ಧಾರವಾಡ ದೊಡ್ಡ transport ಇವ್ರದ್ದು ಕಂಪ್ನಿ.
ಹ್ಞೂ ಹ್ಞೂ ಹ್ಞೂ
ಬಟ್ಟು ಮೊದಲಿಗೆ ಅವರೇ ಹೇಳ್ದಂಗೆ ಫಸ್ಟು ಒಂದು ಹತ್ತು ಗಾಡಿ ಕಳಿಸ್ತಾಯಿದ್ರು.
ಹ್ಞೂ
ಹತ್ತು ಗಾಡಿ ಕಳಿಸ್ತಾಯಿದ್ರು. ಫೋನ್ ಮಾಡಿದ್ರು, ಸರ್ ಮ ಸ್ವಲ್ಪ business ತುಂಬ ಡಲ್ ಆಗಿದೆ, ಒಂದು ಸ್ವಲ್ಪ ನೋಡಿ ಸರ್, ನಮ್ಮದು ಒಂದು ಸ್ವಲ್ಪ ಮಾಡಿಕೊಡಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಅವರೇ ಹೇಳ್ದಂಗೆ ಬೇರೆ ಯಾರೋ ತುಂಬ ಪ್ರತಿಷ್ಠಿತ ವ್ಯಕ್ತಿಗಳ ಹತ್ರ ಹೋಗಿದ್ದರು, ಅಲ್ಲಿ ಹೋಗಿ ತುಂಬ ಜಾಸ್ತಿನೇ ಹಣ ಕಳ್ಕೊಂಡಿದ್ದೀವಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಆಯಿತು ಬನ್ನಿ ಸರ್ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನೋಡಿ ಅವ್ರಿಗೂ ಅವ್ರದ್ದು ಸಮಸ್ಯೆಗಳೆಲ್ಲ ನಿಧಾನಕ್ಕೆ ನೋಡಿಬಿಟ್ಟು ಕರೆಕ್ಟಾದ ಸರ್ ನಾವು ಯಾವ ಥರ ಪರಿಹಾರ ಕೊಡ್ತೀವಿ ಅಂತಂದರೆ, ನಾನು ಅತಿ ಹೆಚ್ಚು ಯಾರಿಗೂ ಜನಕ್ಕೆ ಬರ್ಡನ್ ಆಗಲ್ಲ, ಅಂದರೆ ತುಂಬ ಸಾವಿರಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಥರ ಇರೋಲ್ಲ.
ಹ್ಞೂ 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 ಹ್ಞೂ
ಕರೆಕ್ಟಾದ ವೇ ತೋರಿಸ್ತೀವಿ, ಕರೆಕ್ಟಾದ ದಾರಿ ತೋರಿಸ್ಕೊಡ್ತೀವಿ.
ಹ್ಞೂ
ಇಂಥ ದಿನ ಇಂಥದ್ದೇ ಮಾಡಬೇಕು, ಇಂಥ ಜಾಗದಲ್ಲಿ ಹಿಂಗೆ ಮಾಡಿ, ನಿಮ್ಮ ಪರಿಹಾರಗಳು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ, ಕಣ್ಣು ಮುಂದೆ ರಿಸಲ್ಟ್ ಬರುತ್ತೆ, ನಾವೇ ಗ್ಯಾರಂಟಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದು ಚಾಲೆಂಜ್ ಮಾಡಿ ಹೇಳ್ತೀನಿ ಸರ್. ನಾನು ಪರಿಹಾರ ಹೆಂಗೆ ಕೊಡ್ತೀನಿ ಅಂತಂದರೆ ತುಂಬ ಸಿಂಪಲ್ ಆಗಿರುತ್ತೆ ರಿಸಲ್ಟು.
ಹ್ಞೂ
ಇವಾಗ ಯಾರೇ ಪರಿಹಾರ ತೊಗೊಂಡಿರೋರಿಗೆ ರಿಸಲ್ಟ್ ಅಲ್ಲೇ ಸಿಕ್ಬಿಡುತ್ತೆ, ನಾವು ಹೇಳೋದೇ ಬೇಡ.
ಹೌದು.
ಇವರೇ ಹೇಳಿದರು ಒಂದು ದಿವ್ಸಕ್ಕೆ ಹತ್ತು ಗಾಡಿ ಕಳಿಸ್ತಾ ಇದ್ವಿ, ಈಗ ಐವತ್ತು ಗಾಡಿ ಕಳಿಸ್ತಾ ಇದ್ದಾರೆ. Transport Bengaluru to Hubli transport ಇವ್ರದ್ದೇ own transport ಇದೆ.
ಹ್ಞೂ ಓಕೆ.
ಅದಾದಮೇಲೆ ಇವ್ರು ಏನು ಮಾಡಿದ್ರು ಅಂದರೆ ಒಂದು transport ನೇಮ್ ಇಟ್ಟಿದ್ರು. ಆ ನೇಮು ಅದು ಇವರು ಹೆಸ್ರಿಗೆ ಇವ್ರ ಡೇಟ್ ಆಫ್ ಬರ್ತ್ಗೆ ಆ ನೇಮ್ ರಾಂಗ್ ಇತ್ತು.
ಹ್ಞೂ
ತುಂಬ ಜನ business ಮ್ಯಾನ್ಗಳಾಗಲಿ ಯಾರೇ ಆಗಲಿ ಏನು ಮಾಡ್ತಾರೆ ಅಂತಂದರೆ ಅವ್ರಿಗೆ ಇಷ್ಟ ಬಂದಿದ್ದ ಹೆಸರು, ಇಲ್ಲ ಅವ್ರ ತಂದೆ ತಾಯಿ ಹೆಸರು, ಮಕ್ಕಳ ಹೆಸರುಗಳು.
ಹ್ಞೂ
ಇವಾಗ ನಮ್ಮ ಮಗು ಒಂದು ಹುಟ್ಟಿದ ತಕ್ಷಣ ಆ ಮಗು ಹೆಸರು ಇಟ್ಬಿಡೋದು, ಇಲ್ಲ ಅವ್ರಿಗೆ ಪ್ರೀತಿಯಿಂದ ಯಾರ ಹೆಸರು ಇರುತ್ತೋ ಆ ಹೆಸ್ರ ಮೇಲೆ ಒಂದೊಂದು ಕಂಪ್ನಿ ಟ್ರಾನ್ಸ್ಪೋರ್ಟೇಷನ್ಗಳು ಎಲ್ಲ ಥರ ಬಿಸ್ನೆಸ್ಗೆ ಆ ಹೆಸ್ರುಗಳನ್ನ ಯೂಸ್ ಮಾಡಿಬಿಡ್ತಾರೆ.
ಹ್ಞೂ ಹೌದು.
ಅದು ಏನಾಗುತ್ತೆ ಅಂತಂದರೆ ಅದು ಕೆಲವ್ರಿಗೆ ಹೊಂದಾಣಿಕೆ ಆಗಲ್ಲ.
ಹ್ಞೂ
ಆ ಪಿರಮಿಡ್ ಹಾಕಿ ಚೆಕ್ ಮಾಡಬೇಕು. ಅದು ಯಾವುದೇ ಒಂದು ನೇಮ್ ಆಗಲಿ, ಒಂದು ಕಂಪನಿ ನೇಮು, ಒಂದು ಉನ್ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಕಂಪನಿ ಆಗಲಿ, ಅಂಗಡಿ ಆಗಲಿ, ಜ್ಯುವೆಲರಿ ಶಾಪ್ ಯಾರೇ ಇರಲಿ, ಆ ನೇಮು ವೆರಿ ಇಂಪಾರ್ಟೆಂಟು.
ಹ್ಞೂ
ಅವ್ರು ಇಟ್ಟಿರೋ ನೇಮು ಅವರು ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ಪಿರಮಿಡ್ಗೆ ಬರಬೇಕು. ಅದು ರಾಂಗ್ ಆಗಿಬಿಡ್ತು ಅಂದ್ಕೊಳ್ಳಿ, ನೀವು ಏನೇ business ಮಾಡಿದ್ರು ಫೇಲ್ಯೂರು, ಎಂಥ business ಕೋಟಿ ಕೋಟಿ business ಮಾಡಿದ್ರು ಫೇಲ್ಯೂರ್ ಆಗ್ತಾರೆ. ಅದು ನೇಮು ಪರ್ಫೆಕ್ಟ್ ಆಗಿರಬೇಕು ಒಂದು. ಆಮೇಲೆ ಇವ್ರಿಗೂ ಒಂದು ಹೊಸ ನೇಮ್ ನಾನು ಸಜೆಸ್ಟ್ ಮಾಡಿದೆ, transport ನೇಮು. ಆ ನೇಮ್ ಇಟ್ಟಿದ ಮೇಲೆ ಇವತ್ತು ಐವತ್ತು ಗಾಡಿ ಒಂದು ದಿವ್ಸಕ್ಕೆ ಐವತ್ತು ಗಾಡಿ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ. ಮತ್ತು ಎರಡು ಗಾಡಿ ಹೊಸದು ತೊಗೊಂಡ್ರು transport ಲಾರಿಗಳು, ಮತ್ತು ಹೊಸ transport ಕಂಪ್ನಿ ಓಪನ್ ಮಾಡಿದ್ದಾರೆ, ಒಂದು ಚೌಟ್ರಿ ಓಪನ್ ಮಾಡಿದ್ದಾರೆ.
ಸೂಪರ್. ಹ್ಞೂ
ಅವ್ರು ಜಾಸ್ತಿ ಮಾತಾಡಲಿಲ್ಲ, ಒಂದು ಮದುವೆ ಮಾಡೋ ಚೌಟ್ರಿ ಕೂಡ ಓಪನ್ ಮಾಡಿದ್ದಾರೆ ಇವರು.
ಒಳ್ಳೆಯದಾಯಿತು,
ತುಂಬ ಚೆನ್ನಾಗಿದ್ದಾರೆ, ಈಗ ಅಭಿವೃದ್ಧಿ ಹೊಂದಿದ್ದಾರೆ, ತುಂಬ ಖುಷಿ.
ತುಂಬ ಅಭಿವೃದ್ಧಿ ಆಗಿದೆ.
ಅವರು ಇನ್ನು ಲೈಫಲ್ಲಿ ನನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಅಂತಲೇ ಅವರು ಓಪನಾಗಿ ಕೂಡ ಹೇಳಿದರು ನನಗೆ.
ಹ್ಞೂ
ನಮ್ಮದೇನಿದೆ ಸರ್ ಎಲ್ಲ ದೇವ್ರಿಚ್ಛೆ, ನಮಗೇನೋ ದೇವ್ರು ಒಂದು ಸಣ್ಣ ಜ್ಞಾನ ಕೊಟ್ಟಿದ್ದಾರೆ, ಆ ಜ್ಞಾನದಿಂದ ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತೀವಿ ವಿನಾ ಯಾರಿಗೂ ಮೋಸ ಮಾಡೋದಾಗಲಿ ಇಲ್ಲ ಇದು ಮಾಡೋದಿಲ್ಲ.
ಹ್ಞೂ ಹೌದು.
ನನಗೆ ಯಾರೇ ನನ್ನನ್ನು ನಂಬಿ ಫೋನ್ ಮಾಡಿದ್ರೆ ನನ್ನ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ನನಗೇನು ದೇವ್ರ ಜ್ಞಾನ ಕೊಟ್ಟಿದ್ದಾನೋ ಆ ಜ್ಞಾನದಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು ಮಾಡೋದಕ್ಕಂತೂ ಶತಸಿದ್ಧವಾಗಿದ್ದೀನಿ ಸರ್.
ಹ್ಞೂ ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು ತುಂಬಾ ಸಿಂಪಲ್ ಕೆಲವೊಂದಷ್ಟು ರೆಮಿಡಿಗಳು.
ನಮಗೆ ಗೊತ್ತಿಲ್ಲದಿರೋ ಕೆಲವೊಂದು ಕೆಲಸಗಳನ್ನ ನಾವು ಮಾಡ್ತಾ ಇರ್ತೀವಿ. ಅದು ಒಂದು ನೇಮ್ ಆಗ್ಬೋದು, ಆ ಕೆಲಸ ಆಗ್ಬೋದು, ನಮಗದು ಇನ್ನೂ ಸರಿಯಾಗಿ ಅಡ್ಜಸ್ಟ್ ಆಗಿರಲ್ಲ ಅನ್ನೋ ಥರ ಇರ್ಬೋದು. ಈಗ ಅವ್ರಿಗೆ ಆ ಕಂಪ್ನಿ ಅವರೇನು ಟ್ರಾವೆಲ್ಸ್ ಇಟ್ಟಿದ್ರು, ಅದು ನೇಮ್ ಚೇಂಜ್ ಮಾಡಿರೋದು ಸಿಂಪಲ್ ಅಲ್ವಾ?
ಹೌದು ಸರ್, ನೇಮ್ ಚೇಂಜ್ ಮಾಡಿದ್ದಾರೆ, ಮೊಬೈಲ್ ನಂಬರ್ ಚೇಂಜ್ ಮಾಡಿದ್ದಾರೆ.
ನೇಮ್ ಚೇಂಜ್ ಮಾಡಿದ್ದಾರೆ, ಅವ್ರ ಮೊಬೈಲ್ ಚೇಂಜ್ ಮಾಡಿದ್ದಾರೆ.
ಮತ್ತು ನಮ್ಮ ಮತ್ತು ಅದು ಯಾವುದೇ ಒಂದು ಅವ್ರ ಸಂಸ್ಥೆ ಓಪನ್ ಮಾಡ್ತಾರಲ್ವ ಸರ್, ಅದಕ್ಕೆ ಒಳ್ಳೆ ಮುಹೂರ್ತ, ಒಳ್ಳೆ ಗಳಿಗೆ ಕೊಡ್ತೀವಿ ನಾವು.
ಹಾಂ, ಅದನ್ನು ನೋಡ್ಕೊಂಡು ಮತ್ತೆ ಅಲ್ಲಿ
ವೆರಿ ವೆರಿ ಇಂಪಾರ್ಟೆಂಟ್. ಅವತ್ತು ಮತ್ತೆ ರೀ ಓಪನಿಂಗ್ ಥರ ಮಾಡಬೇಕು ಆ ಸಂಸ್ಥೆನ, ಅವ್ರ ಆಫೀಸ್ನ, ಸಂಸ್ಥೆನ.
ಹಾಂ ಅಂದರೆ ಕೆಟ್ಟೋಗಿರೋದ್ರು ಕೆಟ್ಟೋಗಿದ್ರು ಕೂಡ ಅದನ್ನು ಮತ್ತೆ ಓಪನ್ ಹೊಸ್ದಾಗಿ ಈಗ ಓಪನ್ ಮಾಡ್ತಾ ಇದ್ದೀವಿ, ಉದ್ಘಾಟನೆ ಮಾಡ್ತಾ ಇದ್ದೀವಿ ಅನ್ನೋ ಥರ.
ಇವ್ರದ್ದು transport ಕಂಪನಿ, ಇವ್ರದ್ದು ಟ್ರಾವೆಲ್ಸ್ ಎಲ್ಲ ಇವ್ರದ್ದು. ಹೌದು, ಅಂದರೆ ಅದು ಏನು ಅದೇ ಸ್ವಲ್ಪ ಆಲ್ಟ್ರೇಷನ್ ಏನಾದರೂ ಮಾಡಿಕೊಂಡು ಒಳ್ಳೆ ಗಳಿಗೆ ಮುಹೂರ್ತದಲ್ಲಿ ರೀ ಓಪನಿಂಗ್ ಥರ ಮಾಡಿ ಆ ಪೂಜೆ ಪುನಸ್ಕಾರಗಳೆಲ್ಲ ಹೇಳ್ಕೊಟ್ಟಿರ್ತೀವಿ ಯಾವ ಥರ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಹೋಮ ಹವನಗಳೆಲ್ಲ ಹೇಳ್ತೀವಿ, ಸಣ್ಣ ಪುಟ್ಟದ್ದು, ತುಂಬ ದೊಡ್ಡ ದೊಡ್ಡದಾಗಿ ಲಕ್ಷಾಂತರ ರೂಪಾಯಿ ಖರ್ಚಾಗೋ ಥರ ಏನೂ ಇರೋದಿಲ್ಲ.
ಹ್ಞೂ
ಅದನ್ನು ರೀ ಓಪನಿಂಗ್ ಮಾಡ್ತೀವಿ ಮತ್ತು ಹೊಸ ನೇಮ್ನ ಸೆಲೆಕ್ಟ್ ಮಾಡಿಕೊಡ್ತೀವಿ.
ಹ್ಞೂ
ಅದು ಅವತ್ತಿಂದ ಅವ್ರಿಗೆ ಹೊಸ ಜೀವನ ಸ್ಟಾರ್ಟ್ ಆಗಿಬಿಡುತ್ತೆ. ಮತ್ತು ಇವ್ರದ್ದು ಗೂಡ್ಸು ಸರ್, ಇದು transport ಇವ್ರದ್ದು, ಲಾಜಿಸ್ಟಿಕ್ ಇವ್ರದ್ದು, ನಾರ್ಮಲ್ ಟ್ರಾ ಟ್ಯಾಕ್ಸಿ ಎಲ್ಲ ಇವ್ರದ್ದು, ಪಬ್ಲಿಕ್ ಟ್ಯಾಕ್ಸಿ ಅಂದರೆ ಪಬ್ಲಿಕ್ ಸರ್ವಿಸ್ ಎಲ್ಲ ಇದು.
ಹಾಂ ಓಕೆ. ಹ್ಞೂ ಪಬ್ಲಿಕ್ದಲ್ಲ, ಪಬ್ಲಿಕ್ ಸರ್ವಿಸ್ಸು, ಬಟ್ ಪಬ್ಲಿಕ್ ಜನಗಳನ್ನ ತೊಗೊಂಡು ಹೋಗೋದಲ್ಲ, ಗೂಡ್ಸ್ ಗಾಡಿ
ಇದು goods sir, we are L ಈಗ ಎಸ್ ಆರ್ ಎಸ್ ಥರ ಗೂಡ್ಸ್ transport ಇದೆಯಲ್ಲ, ಆ ಥರ ಇವರು ಗೂಡ್ಸ್ ಟ್ರಾವೆಲ್ಸ್ ಇರೋದು ಇವ್ರದ್ದು.
ಆ ಥರದ್ದು. ಹ್ಞೂ ಹ್ಞೂ
ಗೂಡ್ಸ್ ಕಂಪ್ನಿ ಅಂದರೆ ಗೂಡ್ಸ್ ಮೆಟೀರಿಯಲ್ ಬೆಂಗಳೂರಿಂದ ಧಾರವಾಡ, ಹುಬ್ಳಿ, ಬೆಳಗಾಂಗೆ ಈಗ ನಾವು ಮೆಟೀರಿಯಲ್ ಹಾಕಿ ಕಳ್ಸಿದ್ರೆ ಟ್ರಾವೆಲ್ಸ್ ಇದು ಶಿಫ್ಟ್ ಮಾಡ್ತಾರಲ್ವಾ, ಆ ಥರ ಇವ್ರದ್ದು ಕಂಪ್ನಿ ಇರೋದು, ಟ್ರಾವೆಲ್ಸ್ ಕಂಪ್ನಿ.
ಓಕೆ, ಶಿಫ್ಟ್ ಮಾಡ್ತದೆ. ಸೊ ಒಳ್ಳೆಯದಾಯಿತು ವೀಕ್ಷಕರೇ, ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಅವಶ್ಯಕತೆ ಇರೋರು ಯಾರಿಗಾದರೂ ಇದ್ರ ಬಗ್ಗೆ ಒಂದು ಸ್ವಲ್ಪ ನಮಗೂ ಇದೊಂದು ಇದ್ರ ಬಗ್ಗೆ ಕುತೂಹಲ ಐತೆ ಅನ್ನೋರು ಇವ್ರನ್ನ ramesh sharma ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಕಡೆಯಿಂದ ಒಂದು ಸಜೆಷನ್ ಪಡ್ಕೋಬೋದು. ಸೊ ಏನೇ ಮಾಡೋಕ್ಕೋದ್ರೂ ಅದು ಅಭಿವೃದ್ಧಿ ಆಗಬೇಕು ಜೀವನದಲ್ಲಿ, ಆ ಥರದ್ದು ಒಂದು ಉದ್ದೇಶಕ್ಕೆ ಈ ಒಂದು ವಿಡಿಯೋ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ನಾನು ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ, ಯಾರಿಗಿದು ಅವಶ್ಯಕತೆ ಇದೆ ಅಂಥವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.